ಹೊಸಕೋಟೆಯ ಮೇಲಿನ ಪೇಟೆಯ ಶ್ರೀ ದ್ರೌಪದಾಂಬ ಶ್ರೀ ಧರ್ಮರಾಯ ಸ್ವಾಮಿ ದೇವಾಲಯದಲ್ಲಿ ವಿಜೃಂಭಣೆಯ ಶ್ರೀ ದ್ರೌಪದಿ ಜಯಂತಿ ಆಚರಣೆ. ದ್ರೌಪದಿ ದೇವಿ ಜಯಂತಿ ಹಿನ್ನೆಲೆ ವಿಶೇಷ ಪೂಜೆ, ಹೋಮ, ಹವನ ಸಹಿತಿ ದೇವರ ಮೆರವಣಿಗೆ ಅದ್ಧೂರಿಯಾಗಿ ನೆರವೇರಿತು. ನಂತರ ಮಾತನಾಡಿದ ಅರುಣ್ ಕುಮಾರ್ ಹರಿ ಅವರು, ಶ್ರೀ ಪಾರ್ವತಿ ದೇವಿ, ಶ್ರೀ ಶಚಿದೇವಿ, ಶ್ರೀ ಶ್ಯಾಮಲಾದೇವಿ, ಶ್ರೀ ಉಷಾದೇವಿ ಸಂಯುತಳಾಗಿ ಒಂದೇ ದೇಹದಿಂದ ದ್ರುಪದ ರಾಜನ ಪುತ್ರಿಯಾಗಿ ಶ್ರೀ ದ್ರೌಪದಿ ದೇವಿಯು ಯಜ್ಞಕುಂಡಲದಿಂದ ಅವತರಿಸಿದ ದಿನವನ್ನ ಶ್ರೀ ದ್ರೌಪದಿ ಜಯಂತಿಯಾಗಿ ಆಚರಣೆ ಮಾಡ್ತಾರೆ. ದ್ರೌಪದಿ ಜಯಂತಿ ಹಿನ್ನೆಲೆ ಬೆಳಗ್ಗೆಯಿಂದ ಅಭಿಷೇಕ, ವಿಶೇಷ ಪೂಜೆ ನಡೆಸಿದ್ದು, ದೇವಿಯ ಮೆರವಣಿಗೆ ಹಾಗೂ ಉಯ್ಯಾಲೋತ್ಸವ ನಡೆಸಿ ಸಂಜೆ ಸಹಸ್ರ ದೀಪೋತ್ಸವ ನಡೆಸಲಾಗುವುದು. ಇನ್ನು ಇದೇ ತಿಂಗಳ ಶನಿವಾರ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಶ್ರೀಕೃಷ್ಣ ಭಗವಾನನಿಗೆ ಅಭಿಷೇಕ, ಸಹಸ್ರ ದೀಪೋತ್ಸವ ಸೇರಿದಂತೆ ವಿಶೇಷ ಪೂಜೆ ನಡೆಸಲಾಗುವುದು ಎಂದು ತಿಳಿಸಿದರು. ನಮ್ಮ ಸಂಸ್ಕೃತಿ ಮುಂದಿನ ಪೀಳಿಗೆಗೆ ಸಹ ಮುಂದುವರಿಯುವ ನಿಟ್ಟಿನಲ್ಲಿ ಯುವಕರು ಧಾರ್ಮಿಕ ಕ್ಷೇತ್ರಕ್ಕೆ ಮೀಸಲ್ಪಟ್ಟು ದೇವರ ಪೂಜಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಎಂದರು.
ಸರ್, ಹೇಳಿ ಸರ್, ಇವತ್ತಿನ ವಿಶೇಷ ಕಾರ್ಯಕ್ರಮ.
ಶ್ರೀ ದ್ರೌಪದಾದೇವಿ ಚರಣಗಳಿಗೆ ನಮಸ್ಕರಿಸ್ತಾ, ಏನಿವತ್ತು ದ್ರೌಪದಾ ಜಯಂತಿ ಅಂದ್ಬಿಟ್ಟು ಇದು ಪೂರ್ವಕಾಲದಿಂದ ನೆರವೇರುತ್ತಾ ಬಂದಿರತಕ್ಕಂಥ ಈ ಒಂದು ನಮ್ಮ ತಿಗಳ ಜನಾಂಗದ ಕುಲದೇವತೆ ಆದಂಥ ದ್ರೌಪದಾ ದೇವಿಗೆ ಜಯಂತಿ ಅಂತೇಳಿ ಏನು ಇವಾಗ ಹರಿಯವ್ರು ಹೇಳ್ದಂಗೆ ಅಗ್ನಿಯಲ್ಲಿ ಆ ಪಾರ್ವತಿ ಸ್ವರೂಪನೇ ಅವತಾರ ತಾಳಿ ನಮ್ಮ ಕುಲದೇವತೆಯಾಗಿ ಹುಟ್ಟಿದಂಥ, ಅಗ್ನಿಯಲ್ಲಿ ಹುಟ್ಟಿದಂಥ ನಮ್ಮ ದ್ರೌಪದಾ ದೇವಿಗೆ ಎಲ್ಲ ಕುಲದ ನಮ್ಮ ಜನಾಂಗದ ಎಲ್ಲ ಪ್ರಮುಖರು, ಭಕ್ತಾದಿಗಳು, ಅದರಲ್ಲಿ ನಮ್ಮ ಯುವಕರು ಈ ದ್ರೌಪದಾ ಜಯಂತಿನ ತುಂಬಾ ಶ್ರದ್ಧೆ ಭಕ್ತಿಯಿಂದ ವರ್ಷ ವರ್ಷ ಈ ದಿನದಂದು ಎಲ್ಲ ಭಕ್ತಿಯಿಂದ ಸೇವೆ ಮಾಡುತ್ತಾ, ಆ ಸೇವೆಯಲ್ಲಿ ಇವತ್ತು ವಿಶೇಷವಾಗಿ ಏನು ದೇವರುಗಳನ್ನ ಉತ್ಸವ ಅದು ರಥದಲ್ಲಿ ಎತ್ತುವಂಥದ್ದಲ್ಲ, ಅದನ್ನ ಎಲ್ಲ ಹೊತ್ತುಕೊಂಡು ಆ ದೇವ್ರನ್ನ ಊರಿನ ಪ್ರಮುಖ ನಮ್ಮ ಪೇಟೆಯ ಪ್ರಮುಖ ಬೀದಿಗಳಲ್ಲಿ ಉತ್ಸವ ಮೂರ್ತಿಗಳನ್ನ ಮೆರವಣಿಗೆ ಸಮೇತ ಯುವಕರು ದಂಡೋಪದಂಡವಾಗಿ ಬಂದು ಆ ದೇವಿಯ ಆ ಉತ್ಸವದಲ್ಲಿ ಪಾಲ್ಗೊಂಡು ಎಲ್ಲ ಭಕ್ತಾದಿಗಳು ಆ ಉತ್ಸವದಲ್ಲಿ ಪಾಲ್ಗೊಂಡು ಇವತ್ತು ನಮ್ಮ ದೇವಿಗೆ ತುಂಬಾ ಒಂದು ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮ ನೆರವೇರ್ತು ಬೆಳಿಗ್ಗೆ. ಅದೇ ರೀತಿ ಇವತ್ತು ಸಂಜೆಯೂ ಸಹ ದೀಪಾರತಿ ಇದೆ. ಇವತ್ತು ಆ ದೀಪಾರತಿನಲ್ಲಿ ಸುಮಾರು ಸಾವಿರಾರು ಜನ ಬಂದು ಹೆಣ್ಮಕ್ಳು ಆ ದೀಪ ಅಂಟಿಸಿ ಆ ದೇವರ ಕೃಪೆಗೆ ಪಾತ್ರರಾಗ್ತಾರೆ. ಆ ಒಂದು ದೇವಿಯ ಮಹಿಮೆ ನಾವು ಹೇಳೋದಕ್ಕಾಗೋದಿಲ್ಲ. ಅದು ವರ್ಷಕ್ಕೊಮ್ಮೆ ನೀವು ಆ ಕರಗ ಮಹೋತ್ಸವದಲ್ಲಿ ಕಾಣ್ತೀರಾ. ಆ ಒಂದು ಕರಗ ಮಹೋತ್ಸವದಲ್ಲಿ ಏನ್ ಅದರ ಮಹಿಮೆ, ಶಕ್ತಿ, ಆ ದೇವರ ಒಂದು ಕೃಪೆ ಏನು ಅನ್ನೋದು ಅವತ್ತಿನ ದಿನ ನೀವು ನೋಡಿ. ಅದು ಪ್ರತಿದಿನ ನಮ್ಮ ಅದು ವಂಶ, ನಮ್ಮ ಒಂದು ಕುಲಕ್ಕೆ ಅದು ವರದಾನವಾಗಿ ಆ ದ್ರೌಪದಾ ದೇವಿ ನಮ್ಮ ಒಂದು ಸೇವೆಗೆ ಮಣಿದು ಆ ನಮ್ಮ ಜನಾಂಗದಲ್ಲಿ ಇರ್ತಾರೆ. ಅದೇ ರೀತಿ ಎಲ್ಲ ಪ್ರತಿಯೊಂದು ಸಾಮೂಹಿಕವಾಗಿ ಪ್ರತಿಯೊಂದು ಜನಾಂಗಕ್ಕೂ ಒಳ್ಳೆ ನಮ್ಮ ಕುಲದೇವಿ ಇಡೀ ನಮ್ಮ ಹೊಸಕೋಟೆನ ಕಾಪಾಡ್ತಾ ಬಂದಂತ ನಮ್ಮ ಊರಿನ ದೇವಿ ಅಂತ ಹೇಳ್ಬೋದು. ಇದರಲ್ಲಿ ಬೇರೆ ಏನ್ ತಪ್ಪಾಗಲ್ಲ. ಅದು ನಮ್ಮ ಊರನ್ನ ಕಾಪಾಡ್ತಾ ಇರ್ತಕ್ಕಂತ ನಮ್ಮ ಕುಲದೇವಿ ದ್ರೌಪದಾ ದೇವಿ ಇವತ್ತು ಎಲ್ಲ ನಮ್ಮ ಹೊಸಕೋಟೆಯ ಎಲ್ಲ ಜನಗಳಿಗೂ, ಎಲ್ಲ ಜಾತಿ ವರ್ಗದವ್ರಿಗೂ, ಇವತ್ತು ಹಿಂದೂ ಮುಸ್ಲಿಂ ಯಾವುದೇ ರೀತಿ ಕ್ರಿಶ್ಚಿಯನ್ ಆಗಿರ್ಬೋದು, ಎಲ್ಲರೂ ಇವತ್ತು ಆ ದೇವಿ ಕೃಪೆಗೆ ಬಂದು ಆ ದೇವಿ ದರ್ಶನ ಪಡೀತಾರೆ. ಅದು ಇಲ್ಲಿ ವಿಶೇಷ. ಇವತ್ತು ಈ ಮುಸ್ಲಿಮ್ಸ್ ಸುಮಾರು ಜನ ಸಂಜೆ ಬರ್ತಾರೆ ಈ ದೇವಿ ಒಂದು ದೀಪೋತ್ಸವಕ್ಕೆ. ಹಾಗೂ ಪ್ರತಿಯೊಂದು ಸೇವೆಗೂ ಬಂದು ಹಾಜರಿದ್ದು ಆ ತಾಯಿ ಸೇವೆಯಲ್ಲಿ ಪಾತ್ರರಾಗ್ತಾರೆ. ಅದೇ ರೀತಿ ಎಲ್ಲ ಇವತ್ತು ನಾವು ಜಾತಿ ಭೇದ ಮರೆತು ಇವತ್ತು ಯಾವುದೇ ರಾಜಕೀಯ ಇಲ್ಲದೆ ಈ ಒಂದು ಕುಲದಲ್ಲಿ ಈ ಒಂದು ದ್ರೌಪದಿ ಜಯಂತಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ಎಲ್ಲ ನಮ್ಮ ಯುವಕರಿಗೆ ಹಾಗೂ ನಮ್ಮ ಜನಾಂಗದ ಎಲ್ಲ ಪ್ರಮುಖ ನಮ್ಮ ಗೌಡ್ರಾಗಿರ್ಬೋದು, ಯಜಮಾನರಾಗಿರ್ಬೋದು, ಎಲ್ಲ ನಮ್ಮ ಹಿರಿಯರಿಗೆ ನಾನು ತುಂಬಾ ಧನ್ಯವಾದಗಳನ್ನ ಹೇಳ್ತಾ ಈ ಒಂದು ಕಾರ್ಯಕ್ರಮಗಳನ್ನ ಇನ್ನೂ ಇದೇ ರೀತಿ ಇನ್ನೂ ವಿಜೃಂಭಣೆಯಿಂದ ನೆರವೇರಿಸ್ಕೊಂಡು ಹೋಗ್ಬೇಕು ಅಂತೇಳಿ, ಅದೇ ರೀತಿ ಏನು ಕೃಷ್ಣ ಜನ್ಮಾಷ್ಟಮಿ ಶನಿವಾರ 16ನೇ ತಾರೀಕು ಇರೋದ್ರಿಂದ ಅದು ಸಹ ಇದೇ ರೀತಿ ವಿಜೃಂಭಣೆಯಿಂದ ಕೃಷ್ಣ ಜನ್ಮಾಷ್ಟಮಿ ಸಹ ನಡೆಯುತ್ತೆ. ಅದರಲ್ಲೂ ಎಲ್ಲ ಭಕ್ತಾದಿಗಳು, ಯುವಕರು ಎಲ್ಲ ಸೇರಿ ಸೇವೆ ಮಾಡ್ತೀವಿ. ಕೃಷ್ಣ ಜನ್ಮ ನಮ್ಮ ಕುಲಕ್ಕೆ ಒಂದು ಗುರುಗಳಾಗಿ ಮುಂದೆ ನಿಂತು ಸಾರಥಿಯಾಗಿ ನಮ್ಮ ಜನಾಂಗನ ನಡ್ಸ್ಕೊಂಡು ಹೋಗ್ತಕ್ಕಂತ ಕೃಷ್ಣ ಪರಮಾತ್ಮನ್ನ ನಾವು ಸೇವೆ ಮಾಡುವಂತ ದಿನ ಅವತ್ತು. ಎಲ್ಲರೂ ಸಾರ್ವಜನಿಕರು ಬಂದು, ಭಕ್ತಾದಿಗಳು ಬಂದು ಆ ಸೇವೆಯಲ್ಲಿ ಪಾಲ್ಗೊಳ್ಬೇಕು ಅಂತೇಳಿ ನಾನು ಮನವಿ ಮಾಡ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ದ್ರೌಪದಾದೇವಿ.